Hello dears, ನಮಸ್ಕಾರ. ನಾನು ನಿಮ್ಮ ನಿರ್ಮಲಾ. Welcome to Nimmu Vlogs. So ನಮ್ಮ ಇವತ್ತಿನ ಎರಡು ಕನಸು ಎಪಿಸೋಡ್ 109 ಅನ್ನು ಹಾಕ್ತಾ ಇದ್ದೀನಿ. ಈ ಎಪಿಸೋಡಲ್ಲಿ ಶುಂಠಿಕೊಪ್ಪಗೆ ಆಲ್ರೆಡಿ ಬಂದಿರೋದಾಗಿದೆ ನಿತ್ಯ. ಸೊ ಈ ಎಪಿಸೋಡಲ್ಲಿ ಯಾರೋ ಒಬ್ಬ ತಾತನ ಮೀಟ್ ಮಾಡ್ತಾಳೆ. ಅದು ತುಂಬ ಬೇಕಾಗಿರುವಂತಹ ತಾತನೇ. ಸೊ ಯಾರನ್ನ ಮೀಟ್ ಮಾಡ್ತಾಳೆ, ಹಾಗೆ ಅವಳಿಗೆ ಇನ್ನೂ ಏನಾದರೂ ವಿಷಯಗಳು ಗೊತ್ತಾಗುತ್ತಾ ಈ ಶುಂಠಿ ಕೊಪ್ಪದಲ್ಲಿ ಅವಳ ಪಾಸ್ಟ್ ಬಗ್ಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಹೋಗಿ ಫುಲ್ ವಿಡಿಯೋನ ನೋಡ್ಕೊಂಡು ಬನ್ನಿ. Episode 109, Gangubai re entry. ನಿತ್ಯ ಕಾರ್ನಲ್ಲೇ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಶರತ್ ಸರ್ ಇನ್ನೂ ಬರಲೇ ಇಲ್ವಲ್ಲ, ಛೇ ನಾನು ಅವ್ರ ಜೊತೆನೇ ಹೋಗಬೇಕಿತ್ತು ಅಂತ ಕೈ ಹಿಚ್ಕ್ತಾ ಅವನ ದಾರಿನೇ ಕಾಯ್ತಾ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ಲು. ಶರತ್ ಆ ಕಡೆಯಿಂದ ವಾಟರ್ ತೊಗೊಂಡು ಬಂದ. ಅವನನ್ನು ನೋಡಿ ನಿಟ್ಟುಸಿರು ಬಿಟ್ಟು ನಿಂತ್ಲು. ಶರತ್, ಸಾರಿ ಮುದ್ದು, ಲೇಟ್ ಮಾಡಿಬಿಟ್ಟೆ, ಬೇಜಾರು ಮಾಡ್ಕೋಬೇಡ ಅಂತ ಕಾರಿನ ರೇಡಿಯೇಟರ್ಗೆ ನೀರು ಹಾಕಿ ಕೂಲಾಗೋಗ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಮತ್ತೆ 10 ಮಿನಿಟ್ಸ್ ಆದಮೇಲೆ ಅಲ್ಲಿಂದ ಮುಂದೆ ಹೊರಟರು. ಶರತ್, ನಂಗಂತೂ ತುಂಬ ಟಯರ್ಡ್ ಆಗ್ತಿದೆ, ತುಂಬ ದಾಹ ಆಗ್ತಿದೆ ಪಾರಿಜಾತ, ಎಷ್ಟು ದೂರ ನಡ್ಕೊಂಡು ಹೋದೆ ಗೊತ್ತಾ ಅಂತ ಹೇಳ್ತಾ ಇರುವಾಗಲೇ ಅವ್ರ ಕಣ್ಣಿಗೆ ಎಳ್ನೀರು ಮಾರೋರು ಕಾಣಿಸ್ತಾರೆ. ನಿತ್ಯ, ಸರ್ ಸರ್ ಕಾರ್ ನಿಲ್ಲಿಸಿ ಸರ್, ಬನ್ನಿ ನಿಮ್ಮ ದಾಹ ತಣಿಸೋಣ ಅಂಥೇಳಿ ಕಾರಿಂದ ಇಳಿದು ಅವ್ರ ಹತ್ರ ಬಂದು ಎರಡು ಗಂಜಿ ಇರೋ ಎಳ್ನೀರು ಕೊಡಿ ತಾತ ಅಂದ್ಲು. ಅವ್ರು ಎಳ್ನೀರು ಹೊಡೆದು ಕೊಟ್ಟರು. ಇಬ್ಬರು ಕೂಡ ಕುಡಿತಾ ಇದ್ರು. ಶರತ್ ಎಷ್ಟು ಅಂತ ಕೇಳ್ದ. ಆ ತಾತ 90 ರುಪೀಸ್ ಕಣಪ್ಪ ಅಂದರು. ಶರತ್ ಓ ಓಕೆ ಅಂತ ಅಮೌಂಟ್ ಕೊಡ್ತಾ ಇದ್ದ. ನಿತ್ಯ ಇನ್ನೂ ಕುಡಿತಾ ಇದ್ದವಳೆ ರೋಡ್ನತ್ತ ಕಣ್ಣಾಯಿಸಿದ್ಲು. ಅಲ್ಲೊಬ್ಬ ವಯಸ್ಸಾದ ವ್ಯಕ್ತಿ ಒಬ್ಬ ರೋಡ್ನಲ್ಲಿ ಹಾದು ಹೋಗ್ತಾ ಇರಬೇಕಾದ್ರೆ ಅಲ್ಲೇ ಪಾಸ್ ಆಗ್ತಾ ಇದ್ದ ಬೈಕ್ಗೆ ಅಡ್ಡ ನುಗ್ಗದ. ಆ ಬೈಕ್ ಸವಾರ ಸಡನ್ ಬ್ರೇಕ್ ಹಾಕಿ, ಯೋ ಮುದಿಯ, ಸಾಯೋಕೆ ನನ್ನ ಬೈಕೇ ಬೇಕಿತ್ತ ನಿನಗೆ? ವಯಸ್ಸಾದ್ಮೇಲೆ ಒಂದು ಕಡೆ ಮುದುರ್ಕೊಂಡು ಕೂರೋದು ಬಿಟ್ಟು ರೋಡಿಗೆ ಬಂದು ನಮ್ಮ ಪ್ರಾಣ ಯಾಕ್ರಯ್ಯ ತಿಂತೀರಾ? ಬ್ರೇಕ್ ಹಾಕ್ತೆ ಅದಕ್ಕೆ ಬದುಕೊಂಡೆ, ಇಲ್ಲ ಅಂದಿದ್ರೆ ನನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿ ನೀನು ಬಿದಿರು ಮೋಟರ್ನಲ್ಲಿ ಟೂರ್ ಹೋಗ್ತಾ ಇದೆಯಲ್ಲ ಅಂತ ಬೈತಾನೆ. ಆ ವ್ಯಕ್ತಿ ಕ್ಷಮಿಸ್ಬಿಡಪ್ಪ, ನೋಡಿಲ್ಲ ಅಂತ ಕೈ ಮುಗಿತಾ ಇದ್ರು. ಪಾಪ ನಿತ್ಯ ಅವ್ರನ್ನ ನೋಡಿ ಕುಡಿತಾ ಇದ್ದ ಎಳ್ನೀರು ಬಿಟ್ಟು ಅವ್ರ ಹತ್ರ ಓಡ್ ಬಂದು ಅವ್ರನ್ನೇ ಕೆಳಗಿಂದ ಒಂದು ಸಲ ನೋಡಿ ಉಮಾಪತಿ ಅಂಕಲ್ ಅಂದ್ಲು. ಆ ವ್ಯಕ್ತಿಗೆ ಸರಿಯಾಗಿ ಗುರುತು ಸಿಗಲಿಲ್ಲ. ಯಾರು ಅಂತ ಕಣ್ಣಿಗೆ ಕೈ ಅಡ್ಡ ಹಿಡಿದು ನೋಡಿದ್ರು. ಶರತ್ ಕೂಡ ಅವ್ರ ಹತ್ರ ಬಂದ. ನಿತ್ಯ, ಅಂಕಲ್ ನಾನು ಕನಕಾಂಬ್ರಿ ಎಸ್ಟೇಟ್ ಓನರ್ ಶಾಮಣ್ಣ, ಲಕ್ಷ್ಮಿ ಅವ್ರ ದೊಡ್ಡ ಮಗಳು ನಿತ್ಯ ಅಂದ್ಲು. ಆಗ ಅವಳು ಹೇಳಿದ್ದೆ, ಏನು ನೀನು ನಮ್ಮ ಶಾಮಣ್ಣನ ಮಗಳು ನಿತ್ಯನಾ ಅಂತ ಆಶ್ಚರ್ಯದಲ್ಲಿ ಕೇಳಿದ್ರು. ನಿತ್ಯ, ಹೌದು ಅಂಕಲ್, ನಾನೇ ನಿತ್ಯ ಅಂದ್ಲು. ಆ ವ್ಯಕ್ತಿ, ಶ್, ಇನ್ನೊಂದ್ಸಲ ಜೋರಾಗಿ ಹೇಳಬೇಡ ಅಂದರು. ನಿತ್ಯ ಶರತ್ ಇಬ್ಬರು ಒಬ್ರನ್ನೊಬ್ರು ನೋಡಿಕೊಂಡು, ಉಮಾಪತಿ ಅಂಕಲ್ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಯಾಕೆ ಹೇಳಬಾರ್ದು ಅಂದ್ಲು. ನಿತ್ಯ ರೋಡ್ ಸೈಡ್ ಬೆನ್ ಮಾಡಿ ಅವ್ರ ಕಡೆ ಮುಖ ಮಾಡಿ ನಿಂತಿದ್ಲು. ಆ ಕಡೆಯಿಂದ ಶರತ್ಗೆ ನೀರು ಕೊಟ್ಟ ಜೀಪ್ ಬರ್ತಾ ಇರೋದು ನೋಡಿ ಆ ವ್ಯಕ್ತಿ ನಿತ್ಯನ ಎಳೆದು ಅವ್ರಿಗೆ ಕಾಣದಂತೆ ಒಂದು ಮರದಡಿ ನಿಲ್ಲಿಸ್ದ. ನಿತ್ಯ ಆಶ್ಚರ್ಯದಲ್ಲಿ, ಅಂಕಲ್ ಏನಾಯಿತು, ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಾ ಅಂದ್ಲು. ಉಮಾಪತಿ, ನೀನು ಇಲ್ಲಿಗೆ ಬಂದಿರೋದು ಎಷ್ಟು ಖುಷಿ ವಿಚಾರನೋ ಅಷ್ಟೇ ಡೇಂಜರ್ ಕಣಮ್ಮ, ಅದಕ್ಕೆ ಅಂದರು. ಶರತ್ ನಿತ್ಯ ಮತ್ತಷ್ಟು ಗೊಂದಲದಕ್ಕೆ ಒಳಗಾದರು. ನಿತ್ಯ, ಏನು ಡೇಂಜರಾ? ಯಾಕೆ ಅಂಕಲ್? ಆ ಜೀಪ್ ನೋಡಿದ ಕ್ಷಣ ನಾನು ಯಾಕೆ ಬಚ್ಚಿಟ್ರಿ? ಉಮಾಪತಿ, ಯಾಕೆ ಅಂದರೆ ಸಾವು ಅನ್ನೋದು ನಿನ್ನ ಸುತ್ತಾನೆ ಸುತ್ತಾ ಇದೆ, ಅದಕ್ಕೆ ಅಂದ್ಬಿಟ್ರು. ಶರತ್ಗೆ ಸಿಡ್ಲು ಬಡ್ದಂತಾಗೋಯ್ತು. ಏನು, ನನ್ನ ಪಾರಿಜಾತಗೆ ಸಾವಾ? ಏನು ಹೇಳ್ತಾ ಇದ್ದೀರಾ ಸರ್? ಯಾರು ಸಾಯಿಸ್ತಾರೆ? ಉಮಾಪತಿ ಶರತ್ನ ನೋಡಿ, ಪಾರಿಜಾತನ? ಹೌದು, ಇವ್ರು ಯಾರಮ್ಮ ಅಂತ ನಿತ್ಯನ ಕೇಳಿದ್ರು. ನಿತ್ಯ, ಸಾರಿ ಅಂಕಲ್, ನಾನು ಹೇಳೋದೇ ಮರ್ತೆ, ಇವರು ನನ್ನ ಗಂಡ ಶರತ್ ಅಂದ್ಲು. ಸರ್, ಇವ್ರು ನಮ್ಮ ತಂದೆ ಫ್ರೆಂಡ್ ಲಾಯರ್ ಉಮಾಪತಿ ಅಂಕಲ್ ಅಂತ ಇಂಟ್ರಡ್ಯೂಸ್ ಮಾಡಿಸಿದ್ಲು. ಶರತ್, ಆದರೆ ಈ ಜೀಪ್ ನೋಡಿ ನೀವ್ಯಾಕೆ ಅಷ್ಟು ಗಾಬರಿ ಆದ್ರಿ ಸರ್? ಅವ್ರು ಯಾರು? ನನಗೀಗಷ್ಟೇ ಅವ್ರ ಜೊತೆ ಮಾತಾಡ್ಕೊಂಡು ಬಂದೆ, ಆದರೆ ನೀವ್ಯಾಕೆ ಅಷ್ಟೊಂದು ಗಾಬರಿ ಆಗಿದ್ದೀರಾ ಅಂದ. ಲಾಯರ್ ಉಮಾಪತಿ, ಏನಂದ್ರಿ, ನೀವು ಅವ್ರ ಜೊತೆ ಮಾತಾಡ್ಕೊಂಡು ಬಂದ್ರಾ? ಏನು ಮಾತಾಡಿದ್ರಿ? ಹಾಗಾದರೆ ಅವ್ರು ನಿತ್ಯನ ನೋಡ್ಬಿಟ್ರಾ ಅಂತ ಗಾಬರಿಯಲ್ಲಿ ಕೇಳಿದ್ರು. ನಿತ್ಯ, ಅಂಕಲ್ ಅಷ್ಟಕ್ಕೂ ಅವ್ರು ಯಾರು? ಉಮಾಪತಿ, ಯಾರು ಯಾರು ಅಂದರೆ ಅವಳೇ ಕಣಮ್ಮ, ಗಂಗೂಬಾಯಿ, ನಿಮ್ಮಪ್ಪ ಅಮ್ಮನ ಸಾವಿಗೆ ಕಾರಣ ಆದವಳು ಅಂದರು. ನಿತ್ಯ ಶಾಕ್, ಅಂದರೆ ಆ ಗಂಗೂಬಾಯಿ ಇನ್ನೂ ಬದುಕಿದಾಳಾ? ಒಂದು ವೇಳೆ ಅವಳು ಬದುಕಿದ್ರು ನಾನೇ ನಿತ್ಯ ಅಂತ ಅವಳಿಗೆ ಹೇಗೆ ಗೊತ್ತಾಗುತ್ತೆ ಅಂಕಲ್ ಅಂತ ಕೇಳಿದ್ಲು. ಉಮಾಪತಿ, ಗೊತ್ತಾಗುತ್ತೆ, ಯಾಕೆ ಅಂದರೆ ಸತ್ಯ ಅವ್ರ ಹತ್ರನೇ ಇರೋದು, ನೀವಿಬ್ಬರು ಒಂದೇ ಥರ ಇರೋದ್ರಿಂದ ನೀನು ಎಷ್ಟೇ ವರ್ಷಗಳು ಬಿಟ್ಕೊಂಡು ಅವ್ರ ಮುಂದೆ ಹೋದರೂ ಅವಳಿಗೆ ನೀನು ಗುರುತು ಹಿಡಿಯೋದು ಕಷ್ಟ ಅಲ್ಲಮ್ಮ ಅಂದ್ಬಿಟ್ರು. ನಿತ್ಯ, ಏನು ಸತ್ಯ ಅವ್ರ ಹತ್ರ ಇದ್ದಾಳ? ಏನು ಹೇಳ್ತಿದ್ದೀರಾ ಅಂಕಲ್? ಸತ್ಯ ಹೇಗೆ ಬದುಕೋಕೆ ಸಾಧ್ಯ? ಅವಳು ಹೇಗೆ ಅವ್ರ ಹತ್ರ ಸೇರಿದ್ಲು? ಇದಕ್ಕೆಲ್ಲ ಉತ್ತರ ಹುಡುಕ್ಕೊಂಡೆ ನಾನು ಇಲ್ಲಿಗೆ ಬಂದಿದ್ದು ಅಂಕಲ್, ಪ್ಲೀಸ್ ಅದೇನು ನಡೀತು ಅಂತ ಸತ್ಯ ಹೇಳಿ ಅಂಕಲ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ಳು. ಉಮಾಪತಿ, ನೋಡಮ್ಮ ನಿತ್ಯ, ನಾನು ನಿಮ್ಮಪ್ಪನಿಗೆ ಮಾತು ಕೊಟ್ಟಿದ್ದೀನಿ, ಸತ್ಯ ನಿತ್ಯನ ಕಾಪಾಡ್ತೀನಿ, ಹಾಗೆ ನಿಮ್ಮಪ್ಪನ ಆಸೆ ಏನಿತ್ತು ಅದನ್ನು ಪೂರ್ತಿ ಆಗೋ ಹಾಗೆ ಮಾಡ್ತೀನಿ ಅಂತ. ಅದೇನು ಅಂತ ನಾನು ನಿನಗೆ ನಿಧಾನವಾಗಿ ಹೇಳ್ತೀನಿ, ಈಗ ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂತ ಅವ್ರ ಮನೆಗೆ ಅವರಿಬ್ಬರನ್ನೂ ಕರ್ಕೊಂಡು ಹೋದರು.
ವಿಮಲಾ, ವಿಮಲಾ, ಇಲ್ಲಿ ನೋಡು ಯಾರು ಬಂದಿದ್ದಾರೆ ಅಂತ ಕೂಗಿದ್ರು. ಅವ್ರ ಹೆಂಡತಿ ಹೊರಗೆ ಬಂದು ಅವ್ರನ್ನ ನೋಡಿ ಯಾರ್ರೀ ಇವರು ಅಂದರು. ಉಮಾಪತಿ, ನೀನೇ ಕಂಡುಹಿಡಿ ನೋಡೋಣ ಅಂತ ಹೇಳಿದ್ರು. ವಿಮಲಾ ಅವ್ರಿಗೆ ನಿತ್ಯಾಳ ಗುರುತು ಸಿಗಲೇ ಇಲ್ಲ, ಮತ್ತೊಮ್ಮೆ ನನಗೆ ಗೊತ್ತಾಗಲಿಲ್ಲ, ನೀವೇ ಹೇಳ್ಬಿಡಿ ಅಂದರು. ಉಮಾಪತಿ, ಗುರ್ತೇ ಸಿಗ್ಲಿಲ್ವಲ್ಲೇ ದಡ್ಡಿ, ಇವಳು ಶಾಮಣ್ಣ ಲಕ್ಷ್ಮಿ ದೊಡ್ಡ ಮಗಳು ನಿತ್ಯ ಕಣೇ ಅಂದರು. ವಿಮಲಾ, ಏನು ಇವಳು ನಮ್ಮ ಲಕ್ಷ್ಮಿ ಮಗಳಾ ಅಂತ ಹೇಳ್ತಾ, ಎಷ್ಟು ವರ್ಷ ಆಗೋಯ್ತಮ್ಮ ನಿನ್ನ ನೋಡಿ, ರಂಗಜ್ಜ ನೀನು ಬೆಂಗಳೂರಿಗೆ ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ರು, ಪಾಪ ಆ ಮಗು ಸತ್ಯ ಅವ್ರ ಹತ್ರ ಅದೇನು ಪಾಡು ಪಡ್ತಾ ಇದೆಯೋ ಏನೋ ಅಂದರು. ಉಮಾಪತಿ, ಲೇ ವಿಮಲಾ, ಆ ಮಗು ಈಗಷ್ಟೇ ಬಂದಿದೆ, ಏನೇ ನಿಂದು ಹಳೇ ರಾಗ ಅಂದ ಹಾಗೆ ಇವರು ನಿತ್ಯ ಗಂಡ ಶರತ್ ಅಂತ ಅಂದರು. ಇಬ್ಬರು ಸೇರಿ ವಿಮಲಾ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದ್ರು. ವಿಮಲಾ, 100 ಕಾಲ ಸಂತೋಷವಾಗಿ ಬಾಳ್ರಮ್ಮ ಅಂತ ಆಶೀರ್ವದಿಸಿದ್ರು. ಉಮಾಪತಿ ವಿಮಲಾ ಮಕ್ಕಳಿಗೆ ಏನಾದರೂ ಸ್ಪೆಷಲ್ ಮಾಡಿಕೊಂಡು ಅಂದರು. ಉಮಾಪತಿ, ನಿತ್ಯ ಶರತ್ ನೀವಿಬ್ಬರು ಆ ಕೋಣೆಯಲ್ಲಿ ಸುಧಾರಿಸ್ಕೊಳ್ರಪ್ಪ. ನಿತ್ಯ ಶರತ್ ಇಬ್ಬರು ಲಗೇಜ್ ತಗೊಂಡು ಅವ್ರು ಹೇಳಿದ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆದರು. ಸ್ವಲ್ಪ ಹೊತ್ತು ಕಳೆದ ಮೇಲೆ ಅವರೊಟ್ಟಿಗೆ ಕುಳಿತು ಎಲ್ಲರೂ ಊಟ ಮಾಡಿ ಮುಗಿಸಿದ್ರು. ಉಮಾಪತಿ, ಶರತ್ ನೀವು ಇವತ್ತಷ್ಟೇ ಬಂದಿದ್ದೀರಾ, ತುಂಬ ಟಯರ್ಡ್ ಆಗಿರ್ತೀರಾ, ಇವತ್ತು ಪೂರ್ತಿ ರೆಸ್ಟ್ ಮಾಡಿ, ಹೇಗಿದ್ರೂ ನಾಳೆಯಿಂದ ಇಲ್ಲೇ ಇರ್ತೀರಾ ಅಲ್ವಾ, ನಿಮ್ಮನ್ನು ನಿಮ್ಮ ಎಸ್ಟೇಟ್ ನೋಡೋಕೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಿತ್ಯ ಓಕೆ ಅಂಕಲ್ ಅಂತ ಹೇಳಿ ರೂಮ್ಗೆ ಹೋದ್ಲು. ನಿತ್ಯ ಬೆಡ್ ಮೇಲೆ ಕೂತ್ಕೊಂಡು ವಿಮಲಾ ಹೇಳಿದ ಮಾತನ್ನೇ ಮೆಲುಕು ಹಾಕ್ತಾ ಕೂತಿದ್ಲು. ಶರತ್ ಮೊಬೈಲ್ ನೋಡ್ಕೋತಾ ಬಂದು ಅವಳ ಪಕ್ಕದಲ್ಲಿ ಕೂತ್ಕೊಂಡ. ಅವಳು ಸೈಲೆಂಟಾಗಿದ್ದಿದ್ದು ನೋಡಿ, ಏನಾಯಿತು ಪಾರಿಜಾತ ಅಂದ. ನಿತ್ಯ, ವಿಮಲಾ ಆಂಟಿ ಹೇಳಿದ್ರಲ್ಲ ಅದನ್ನೇ ಯೋಚನೆ ಮಾಡ್ತಿದ್ದೇನೆ, ಸತ್ಯ ಗಂಗೂಬಾಯಿ ಕೈಗೆ ಹೇಗೆ ಸಿಕ್ಕಿದ್ಲು, ಸತ್ಯ ಗಂಗೂಬಾಯಿ ಕೈಗೆ ಸಿಕ್ಕಿದ್ರೆ ಆ MLA Rudraprasad ಹತ್ರ ಹೇಗೆ ಹೋದ್ಲು, MLA ರುದ್ರಪ್ರಸಾದ್ಗೂ ಈ ಗಂಗೂಬಾಯಿಗೂ ಏನು ಸಂಬಂಧ, ನಿಜಕ್ಕೂ ಸತ್ಯ ಎಲ್ಲಿದ್ದಾಳೆ, ನನಗಂತೂ ತಲೆ ಕೆಟ್ಟೋಗ್ತಿದೆ sir. Sharath, Parijatha, don't be excited. ಪ್ರಶ್ನೆಗಳನ್ನು ಹುಡುಕ್ತಾ ಹೋದರೆ ಉತ್ತರನೇ ಸಿಗೋದಿಲ್ಲ. ಒಂದು ಪ್ರಶ್ನೆಗೆ 1000 ಉತ್ತರಗಳಿವೆ, ಆದರೆ ಸರಿಯಾದ ಉತ್ತರ ಕಂಡ್ಕೋಬೇಕು ಅಂದರೆ ಪ್ರಶ್ನೆನೇ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ಆಕ್ಸಿಡೆಂಟಲ್ಲಿ ಸತ್ಯ ಹೇಗೆ ಬದುಕಿದ್ಲು ಅನ್ನೋ ಸತ್ಯ ಗೊತ್ತಾದರೆ ಅವ್ರ ಕೈಗೆ ಹೇಗೆ ಸಿಕ್ಕಿದ್ಲು ಅನ್ನೋದನ್ನು ಆಮೇಲೆ ಕಂಡು ಹಿಡ್ಕೋಬೋದು. ಎಲ್ಲ ನಿಗೂಢ ಅನ್ನಿಸ್ತಿದೆ. ನಿತ್ಯ, ಹೌದು ಸರ್, ನೀವು ಹೇಳೋದೇ ಸರಿ, ಮೊದಲು ಸತ್ಯ ಹೇಗೆ ಬದುಕಿದ್ಲು ಅನ್ನೋ ಸತ್ಯ ತಿಳ್ಕೊಬೇಕು. ಬನ್ನಿ ಸರ್, ಉಮಾಪತಿ ಅಂಕಲ್ ಹತ್ರ ಮಾತಾಡೋಣ ಅಂದ್ಕೊಂಡು ಅವ್ರ ಹತ್ರ ಹೋದರು. ಲಾಯರ್ ಉಮಾಪತಿಯವರು ತಮ್ಮ ಕನ್ನಡಕ ಸರಿಪಡಿಸುತ್ತಾ ಯಾವುದೋ ಫೈಲ್ ನೋಡ್ತಾ ಕೂತಿದ್ರು. ನಿತ್ಯ ಶರತ್ ಅಲ್ಲಿಗೆ ಬಂದಿದ್ದು ನೋಡಿ, ಓಹ್ ಬನ್ರಪ್ಪ ಕೂತ್ಕೊಳ್ಳಿ ಅಂದರು. ಶರತ್, ಏನೂ ನೋಡ್ತಾ ಇದ್ರಿ, ನಾವು ಈ ಟೈಮಲ್ಲಿ ಬಂದಿದ್ದು ನಿಮ್ಗೆ ಏನಾದರೂ ಡಿಸ್ಟರ್ಬ್ ಆಯಿತಾ ಸರ್ ಅಂದ. ಉಮಾಪತಿ, ಅಯ್ಯಯ್ಯೋ ಹಾಗೇನೂ ಇಲ್ಲ ಶರತ್, ನೀವು ಹಾಗೆಲ್ಲ ಅನ್ಕೋಬೇಡಿ.
ನಿತ್ಯ, ಅಂಕಲ್, ಅವತ್ತು ನಡೆದ ಆಕ್ಸಿಡೆಂಟ್ ದುರಂತದಲ್ಲಿ ಅಪ್ಪ ಅಮ್ಮನ ಜೊತೆ ಸತ್ಯನೂ ತೀರ್ಕೊಂಡ್ಲು ಅಂತ ರಂಗಜ್ಜ ಹೇಳಿದ್ರು. ಆದರೆ ಅದೇ ರಂಗಜ್ಜ ಬದುಕಿದ್ದಾಳೆ, ಅವಳ ಪ್ರಾಣ ಅಪಾಯದಲ್ಲಿದೆ ಅಂತಲೂ ಹೇಳಿದ್ರು. ಅಲ್ಲಿ ತನಕ ನನಗೆ ಸತ್ಯ ಬದುಕಿರೋದು ಅನ್ನೋ ಯಾವ ಭರವಸೆನೂ ಇರಲಿಲ್ಲ. ಈಗ ನೋಡಿದ್ರೆ ವಿಮಲಾ ಆಂಟಿ ಗಂಗೂಬಾಯಿ ಜೊತೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಕ್ಕೂ ನಡೆದಿದ್ದು ಏನು ಅಂತ ಹೇಳಿ ಅಂಕಲ್. ಉಮಾಪತಿ, ನನಗೆ ಗೊತ್ತು ನಿತ್ಯ, ನಿನಗೆ ನಿನ್ನ ಮನಸ್ಸಲ್ಲಿ ಉತ್ತರನೇ ಸಿಗದೆ ಇರೋ ಸಾವಿರ ಪ್ರಶ್ನೆಗಳು ಹುಟ್ಕೊಂಡಿವೆ. ಅದಕ್ಕೆಲ್ಲ ನಾನು ಉತ್ತರ ಕೊಡ್ತೀನಿ. ಅದಕ್ಕೂ ಮುಂಚೆ ಶರತ್, ನೀನು ಆ ಗಂಗೂಬಾಯಿ ಜೊತೆ ಮಾತಾಡಿದೆ ಅಂತ ಹೇಳಿದ್ಯಲ್ಲ, ಅವಳು ನಿನ್ನ ಜೊತೆ ಏನು ಮಾತಾಡಿದ್ಲಪ್ಪ ಅಂತ ಕೇಳಿದ್ರು. ಶರತ್, ಸರ್, ಅವ್ರು ನನ್ನ ಜೊತೆ ಏನೂ ಮಾತಾಡಲಿಲ್ಲ. ರೇಡಿಯೇಟರ್ ಬ್ಲಾಕ್ ಆಗಿದೆ ಅಂತ ನೀರು ತೊಗೊಂಡು ಬರೋದಕ್ಕೆ ಹೋದಾಗ ಅಕಸ್ಮಾತಾಗಿ ಆ ಲೇಡಿಗೆ ಡಿಕ್ಕಿ ಹೊಡೆದೆ. ನನಗೆ ಅವ್ರನ್ನ ನೋಡಿ ಒಂದು ಕ್ಷಣ ಆಶ್ಚರ್ಯ ಅನ್ನಿಸ್ತು. ಆ ಹೆಂಗಸು ಅಷ್ಟು ವಿಚಿತ್ರವಾಗಿದ್ರು. ನನ್ನ ನೋಡ್ಕೊಂಡು ಹೋಗೋಕೇನೋ ಕಣ್ಣು ಕಾಣಲ್ವೇನೋ ಅಂತ ತುಂಬ ಮಾತಾಡಿದ್ರು. ನಾನು ನಿತ್ಯನ ಒಬ್ಬಳನ್ನೇ ಬಿಟ್ಟು ಬಂದಿದ್ದೆ, ಅದಕ್ಕೋಸ್ಕರನೇ ಜಾಸ್ತಿ ಮಾತಾಡಿಲ್ಲ. ಸಾರಿ ಹೇಳಿ ಬಂದುಬಿಟ್ಟೆ ಅಷ್ಟೆ ಅಲ್ಲಾಗಿದ್ದು. ಉಮಾಪತಿ ನಗ್ತಾ, ಆ ಗಂಗೂಬಾಯಿ ನೀನು ಯಾರೋ ದಾರಿ ಹೋಗ ಅಂದ್ಕೊಂಡು ಸುಮ್ಮನೆ ಬಿಟ್ಟಿದ್ದಾಳೆ. ನೀನು ನಿತ್ಯ ಗಂಡ ಅಂತ ಗೊತ್ತಿದ್ದೋ ಅಥವಾ ಅವಳು ಅಪ್ಪಿ ತಪ್ಪಿನೂ ನಿತ್ಯನ ನೋಡಿದ್ರೋ ನಿಮ್ಮಲ್ಲಿ ಇಲ್ಲೇ ಮುಗಿಸ್ತಾಳೆ ಅಂತ ಹೇಳಿದ್ಲು. ನಿತ್ಯ ಶರತ್ ಇಬ್ಬರು ಒಬ್ರನ್ನೊಬ್ರು ನೋಡ್ಕೊಳ್ತಾ ಹಾಗೆ ಕುಳಿತುಬಿಟ್ರು. ಹಾಗಾದರೆ ಸತ್ಯ ಇನ್ನೂ ಬದುಕಿದಾಳ? MLA Rudraprasad ಹತ್ರ ಇದ್ದಿದ್ದು ದಿವ್ಯಾ, ಈ ಸತ್ಯ ಇಬ್ಬರಿಗೂ ಏನು ಸಂಬಂಧ? ಇಬ್ಬರು ನೋಡೋಕೆ ಒಂದೇ ಥರ ಇದ್ದಾರಾ? ಇವರು ಟ್ವಿನ್ಸಾ ಇಲ್ಲ ಇನ್ನೂ ಮೂರು ಜನ ಇದ್ದಾರಾ? ಹಾಗೆ ನಮ್ಮ ಗಂಗೂಬಾಯಿ ಆಲ್ರೆಡಿ ಶರತ್ನ ನೋಡಿದಾಳೆ. ಸೊ ಶರತ್ ಯಾರು ಅಂತ ಗೊತ್ತಾದ್ಮೇಲೆ ಅವಳು ಏನು ಮಾಡ್ತಾಳೆ? ಸತ್ಯನ ಇವರೆಲ್ಲ ಹೇಗೆ ಕಂಡುಹಿಡಿತಾರೆ? ಇದನ್ನೆಲ್ಲ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ಕೇಳ್ತಾ ಇರಿ ನಿಮ್ಮ ವ್ಲಾಗ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.